ಪ್ರವಾಸಿಗ ವಿರಾಜಪೇಟೆಯ ಆದಿತ್ಯ ಟಿವಿ ಒನ್ನೊಂದಿಗೆ ಅನಿಸಿಕೆ ವ್ಯಕ್ತಪಡಿಸಿದ್ದು ಹೀಗೆ.
ನಮಸ್ಕಾರ ಕರ್ನಾಟಕ, ನಾವು ನಿಮ್ಮ A D vlogs all the way from ನಮ್ಮೂರು ಕೊಡಗು ವಿರಾಜಪೇಟೆ. ಸೊ ಮಳೆ ಜೋರಾಗಿ ಹೊಡಿತಾ ಇದೆ. ಇವತ್ತು ನಮ್ಮ ಬಾಯ್ಸ್ ಏನೋ ಪ್ಲ್ಯಾನ್ ಮಾಡಿದ್ದಾರೆ. See, this is the plan. So this is our Lisa. ನಮ್ಮ ಟೋನಿಗೆ ರೆಸ್ಟ್ ಕೊಟ್ಟಿದ್ದೀನಿ. ಅಲ್ಲಿ ಬ್ಯಾಕಲ್ಲಿ ನೋಡ್ತಿರ್ಬೋದು ನಮ್ಮ ಟೋನಿ ಇದೆ. ನಮ್ಮ ಲೀಸಾ ಜೊತೆ ಇವತ್ತು ಒಂದು ಹಾಗೆ ಒಂದು ಜಾಗಕ್ಕೆ ಹೋಗಿ ಬರುವ ಅಂತ ಪ್ಲ್ಯಾನ್ ಮಾಡ್ತಿದ್ದೀನಿ. ಬನ್ನಿ ನೋಡುವ ಮುಂದೆ ಏನಾಗುತ್ತೆ ಅಂತ. ಅಲ್ಲಿ ನೋಡಿ, ಒಂದು ಹುಡುಗಿ ನಿಂತ್ಕೊಂಡು ನೋಡ್ತಾ ಇದ್ದಾಳೆ ನಮ್ಮನ್ನೇ, ನಾವು ಆಡೋ ಹುಚ್ಚಾಟಗಳನ್ನ.
ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಓಹೋ, ಫುಲ್ ನಮ್ಮ ನಿರ್ಮಿತಣ್ಣ ನೋಡಿ ಹೇಗಿದ್ದಾನಂತ, ಕಿಶೋರ್ ನೋಡ್ಬೋದು ಹೇಗಿದ್ದಾನಂತ. Umbrella man Kishore on the way. ನಮ್ಮ ಗಗನ್ ಕೃತಿಕೆಲ್ಲ ಬರ್ತಾರೆ. ಟೈಮ್ ಎಷ್ಟಪ್ಪ? ಟೈಮೇ ಕಾಣಿಸ್ತಿಲ್ಲ. ಬನ್ನಿ ನಮ್ಮ ಲೀಸಾ ಜೊತೆ ಹೊರಡೋಣ. ನಮ್ಮದು ಪ್ಯಾಸೆಂಜರ್ ನಿರ್ಮಿತ್, ಬನ್ನಿ. ಓ ದೇವರೇ, ಮಳೆ ಬೇರೆ ಹೊಡಿತಿದೆ ಗುರು ಜೋರಾಗಿನೇ. ಮಳೆ ಎಷ್ಟು ಚಂದ ಅಲ್ಲ.
ಎಷ್ಟು ಚಂದ ಅಲ್ಲ.
ಬನ್ನಿ ಹೋಗೋಣ. ಸೊ ನಾವು ಗಗನ್ ಮನೆಗೆ ಹೋಗ್ತಾ ಇದ್ದೀವಿ. ಬನ್ನಿ ಗಗನ್ನ ಪಿಕ್ ಮಾಡಿಕೊಂಡು ಹಾಗೆ ನಮ್ಮ ಡೆಸ್ಟಿನೇಷನ್ಗೆ ಹೋಗೋಣ. ಸೊ ಗಗನ್ ಮನೆಗೆ ಹೋಗ್ತಾ ಇದ್ದೀವಿ. ಮಳೆ ಜೋರು ಹುಯ್ತಾ ಇದೆ, ಚಳಿ ಬೇರೆ ಆಯ್ತಾ ಇದೆ. ಏನು ಮಾಡೋಕ್ಕಾಗಲ್ಲ, ಮಾನ್ಸೂನ್ ರೈಡ್ ಮಾಡಬೇಕು. ಗಾಡಿ ಬರಬೇಡ.
ಗಗನ್ ಮನೆಗೆ ಬಂದಾಯ್ತು. ಗಗನ್ ಏನು ಮಾಡ್ತಿದೆ ಮಾಡ್ತೀಯಾನೆ ಅಂತ ನೋಡೋಣ ಬನ್ನಿ. ತುಂಬ ದೇವರು, ಟೈಮ್ ಆಯಿತು. ಗಗನ್ ನೋಡಿ ಮಿನಿ ರಾಕಿ ಇಲ್ಲೇ ನಿಲ್ಸಿದಾನೆ, ಬೆಚ್ಚಿಗೆ ನಿಲ್ಸಿದಾನೆ ಮಾತ್ರ. ನೋಡ್ತಿರ್ಬೋದು, ರಾಕಿನ ನಿಲ್ಸಿದಾನೆ,
ಏನಪ್ಪ ಹಿಂಗೆ ನಿಲ್ಸ್ಬಿಟ್ಟಿದ್ದಾನೆ? ಏ ಇಲ್ಲ,
ಫುಲ್ ಬಿಸಿ ಬಿಸಿಯಾಗಿ ನಿಲ್ಸಿದಾನೆ. ಹುಡ್ಗ ಕಾಣಿಸ್ತಾನೆ ಇಲ್ಲ. ಮನೆ ಡೋರ್ ಹತ್ರನೇ ಬಂದಿದ್ದೀನಿ, ಹುಡ್ಗ ಕಾಣಿಸ್ತಿಲ್ಲ ಅಂದ್ರೆ ಏನು ಹೇಳೋಣ ಹೇಳಿ. ಬೆಲ್ ಒಂದು ಹೊಡೆದ್ರೆ ಹೆಂಗಿರುತ್ತೆ ಅಂತ. ಹೊಡಿಲ್ಲ ಬೆಲ್ಲು. ಓಹ್, ನಮ್ಮ ಹುಡುಗ ಬಂದಿದ್ದಾನೆ ಆ್ಯಕ್ಚುಲಿ. ಹಾಂ, ಫುಲ್ ಸ್ಮಾರ್ಟಾಗಿ ಹೇರ್ ಕಟ್ ಎಲ್ಲ ಮಾಡಿಸಿದ್ದಾನೆ.
ಇವನು ಇದು ಬೇರೆ ಲಾಕ್ ಮಾಡ್ತಾ ಇದ್ದಾನ.
ಹಾಂ ಹೌದು, ಸಖತ್ತಾಗಿ ಕಾಣಿಸ್ತಿದ್ದಾನೆ.
ಹೆಂಗ್ ಕಾಣ್ತಾ ಇದೆ ನೋಡೋಣ.
ಬಾ ಬಾ ಬಾ. ಅಲ್ಲಿ ಪೆಟ್ರೋಲ್ ಬಂಕಲ್ಲಿ ಆರ್ ಒನ್ ಫೈವ್ ಸಿಗುತ್ತೆ, ಅಲ್ಲಿಂದ ಆರ್ ಒನ್ ಫೈವ್ ಅಲ್ಲಿ ನೀನು ಬಾ, ನೀನು ಕೊಡಿಸ್ತೀನಿ ಆರ್ ಒನ್ ಫೈವ್.
ನನಗೆ ನೀನು, ನಿನಗೆ ನಾನು, ನನ್ನ.
ಹೆಲ್ಮೆಟಲ್ಲಿ ಹಾಕಾಯ್ತು, ಬನ್ನಿ ಹೋಗೋಣ.
Twelve seconds later.
So ನಮ್ಮ ಲೀಸಾನ ಗಗನ್ ಅವ್ರು ಓಡಿಸ್ತಿದ್ದಾರೆ.
ಇದ ಈ ತರದ ರೈಟಲ್ಲಿ ಹಾಕಿದ ನೋಡು.
ಈಗ ಹಂಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಹಾಗೆ ಹೋಯ್ತಾ ಇರೋದೆ ನಮ್ಮ ಡೆಸ್ಟಿನೇಷನ್ಗೆ.
ರೈಟ್ ರೈಟ್ ಇಲ್ಲೇ ತಗೋ.
Moments later.
So petrol ಎಲ್ಲ ಹಾಕ್ಸಾಯ್ತು. ನಮ್ಮ ಬಾಯ್ಸ್ ಅಲ್ಲಿ ಫುಲ್ ರೆಡಿ ಇದ್ದಾರೆ, ಈಗ ಹೋಗೋದಷ್ಟೇ. ನಿರ್ಮಿತು ಬಂದ, ಏನಪ್ಪ ಏನು ಮಾಡ್ತಿದ್ದಾನೆ? ಓ, ರೇನ್ಕೋಟ್ ಹಾಕೊಳ್ತಿದ್ದಾನೆ. ಇವರು ನಮ್ಮ Gagan Naidu, G N X R one five ಅವರು. ಬಾಯ್ಸ್ ಎಲ್ಲ ರೆಡಿ ಇದ್ದಾರೆ. ನಮ್ಮ ಟೋನಿಯ ಮಿಸ್ ಮಾಡ್ಕೊಳ್ತಿದ್ದೀರಾ? ಅಥವಾ ಇವಳೇ ನಮ್ಮ ಲೀಸಾ? ಇವಳು ಚೆನ್ನಾಗಿದ್ದಾಳಪ್ಪ, ಒಳ್ಳೆ ಹುಡುಗಿ. ಬನ್ನಿ ಹೋಗೋಣ. ಹ್ಮ್ ಹ್ಮ್ ಬಾಯ್ಸ್ ಎಲ್ಲ ಬರ್ತಾ ಬರ್ತಾ ಇದ್ದಾನೆ.
ಸೊ ಪೆಟ್ರೋಲ್ ಹಾಕ್ಸ್ಕೊಂಡು ಚಿಕ್ಕಪೇಟೆಯಲ್ಲಿ ಇದ್ದೀವಿ. ಚಿಕ್ಕಪೇಟೆಯಿಂದ ನಾವು ಡೈರೆಕ್ಟಾಗಿ ಎಲ್ಲೋಯ್ತಿದ್ದೀವಿ ಗೊತ್ತಾ? ಚೇಲಾವರ ಫಾಲ್ಸ್ ಹೋಗ್ತಿದ್ದೀವಿ. ಚೇಲಾವರ ಫಾಲ್ಸಿಂದ ಕಬ್ಬೆಗೆ ಹೋಗ್ತೀವಿ. ಟೈಮ್ ನೋಡಬೇಕಂದ್ರೆ ಒಂದು ಸಿಕ್ಸ್ ಓ ಕ್ಲಾಕ್ ಆಗಿದೆ, ಸಿಕ್ಸ್ ಈಗಲೇ ಆಗಿದೆ. ಸೊ ಬೆಟ್ಟ ಅಥವಾ ಪ್ಲ್ಯಾನ್ಸ್ ಏನಿಲ್ಲ. ಈ ಪ್ಲೇಸ್ ಸುಮಾರು ವಿರಾಜಪೇಟೆ ಒಂದು ಟ್ವೆಂಟಿ ಒನ್ ಕಿಲೋಮೀಟರ್ಸ್ ದೂರ ಇದೆ. ಒಂದು ಫಾರ್ಟಿ ಮಿನಿಟ್ಸ್ ಸಾಕು ಬೈಕ್ ಅಥವಾ ಕಾರಲ್ಲಿ ಹೋಗೋಕ್ಕೆ ಈ ಪ್ಲೇಸ್ಗೆ. ಬನ್ನಿ, ನಾವು ಇವಾಗ ಹೋಗ್ತಾ ಇದ್ದೀವಿ, ಹೋಗೋಣ. ಸೊ ನಾವು ಈಗಾಗಲೇ ಕಡಂಗದಲ್ಲಿದ್ದೀವಿ. ಸೊ ಕಡಂಗ ಅಂತ ಬಂದಾಗ ನನಗೆ ಸುಮಾರು ಚೈಲ್ಡ್ಹುಡ್ ಮೆಮೊರೀಸ್ ನೆನಪಾಗುತ್ತೆ. ಯಾಕೆ ಅಂದರೆ ನಮ್ಮ ಅಜ್ಜಿ ಮನೆ ಇಲ್ಲೇ ಇರೋದು. ಸಮರಲ್ಲಿ ಸಿಕ್ಕರೆ ಸಾಕು ಅಜ್ಜಿ ಮನೆಗೆ ಬರ್ತಾಯಿದ್ದೆ. ಇಲ್ಲಿ ಏನಪ್ಪ ಅಂದರೆ ಕಾಡು ಮಾವಿನಕಾಯಿ ಸಿಗ್ತಿತ್ತು, ಕಾಡು ಮಾವಿನಕಾಯಿ ತಿಂತಾಯಿದ್ದೆ, ಆಮೇಲೆ ಹಣ್ಸಿನ ಹಣ್ಣು ತಿಂತಾಯಿದ್ದೆ. ಸುಮಾರು ಮೆಮೊರೀಸ್ ಇದೆ. ನೆಕ್ಸ್ಟ್ ಟೈಮ್ ಸಿಕ್ಕಿದ್ರೆ ಯಾವಾಗಾದ್ರೂ ಒಂದ್ಸಲಿ ನಿಮ್ಮನ್ನೆಲ್ಲರನ್ನ ಕರ್ಕೊಂಡು ಹೋಗ್ತೀನಿ ಅಜ್ಜಿ ಮನೆಗೆ. ಇಲ್ಲಿ ಕಡಂಗ ತನಕ ರೋಡ್ ಅಂತೂ ಸೂಪರ್ ಆಗಿತ್ತು. ಇಲ್ಲಿ ಕರಡ ಬರ್ತಾ ಬರ್ತಾ ರೋಡ್ ಅಂತೂ ಫುಲ್ ವರ್ಸ್ಟ್ ಆಗಿದೆ. ಈ ರೈಟ್ ಸೈಡ್ ನೋಡಿ ಒಂದು ಪುಟ್ಟ ಕೆರೆ ಇದೆ. ಈ ಪ್ಲೇಸ್ ಅಂತ ನನಗೊಂದು ಪರ್ಸ್ನಲ್ ಫೇವ್ರೇಟ್. ಯಾವಾಗಲೂ ಬಂದಾಗ ಬಂದಾಗ ಇಲ್ಲೊಂದು ಒಂದು ಸ್ಟಾಪ್ ಹಾಕಿ ಎಲ್ಲ ನೋಡಿ ಹಾಗೆ ಹೋಗ್ತೀನಿ. ನಮ್ಮ ನಿರ್ಮಿತ್ ಪಿಲಿಯನಾಗಿ ನಾನು ಹಿಂದೆ ಕೂತ್ಕೊಂಡಿದ್ದಾನೆ. ಹಿಂದೆ ಕೂತ್ಕೊಂಡು ಚಳಿ ಚಳಿ ಅಂತ ಅಂತಿದ್ದಾನೆ. ಏನು ಮಾಡೋದು ಇವನಿಗೆ ಅಂತ ಗೊತ್ತಾಯ್ತಿಲ್ಲ. ರೋಡಲ್ಲಂತೂ ಗುಂಡಿಗಳು ಜಾಸ್ತಿ ಕಾಣಿಸ್ತಾ ಇದೆ. ಓ ಶಿಟ್.
Few inches later.
ನಮ್ಮ ಕಿಶೋರ್ ನೋಡಿ ಫುಲ್ ಎಂಜಾಯ್ ಮಾಡ್ಕೊಂಡು ಕ್ಯಾಮ್ರಾ ಹಿಡ್ಕೊಂಡು ವೀಡಿಯೋ ಎಲ್ಲ ಮಾಡ್ಕೊಂಡು ಹೋಗ್ತಿದ್ದಾನೆ. ಹಾಗೇನೆ ನಮ್ಮ ನಿರ್ಮಿತ್ ಅಂದರು ಚಳಿ ಅಂತ ಅಂತಿದ್ದಾನೆ. ಕಾಫಿ ಕುಡಿಸುವ ಅಂತ ಹೇಳಿದ್ರೆ ಕಾಫಿನ ಅಂಗಡಿನೂ ಕಾಣಿಸ್ತಾ ಇಲ್ಲ ಹಿಂದೆ ಮುಂದೆ. ಹಾಗೆ ಡೆಸ್ಟಿನೇಷನ್ ಹತ್ರ ಬರ್ತಾ ಬರ್ತಾ ಮಳೆ ಅಂತೂ ಹೆವಿ ಸ್ಟಾರ್ಟ್ ಆಯಿತು, ತುಂಬಾ ಹೊಡೆಯೋಕ್ಕೆ ಸ್ಟಾರ್ಟ್ ಆಯಿತು. ಈ ಮಳೆಗೆ ಏನು ಮಾಡೋದು ಗೊತ್ತಾಯ್ತಿಲ್ಲ ನನಗಂತೂ. ವಿಂಡ್ ಬ್ಲಾಸ್ಟ್ ತುಂಬ ಗಾಡಿನೇ ಕುಲುಕಕ್ಕೆ ಸ್ಟಾರ್ಟ್ ಆಯ್ತಾ ಇದೆ. ಏನು ಮಾಡೋದಂತ ನಂಗೆ ಗೊತ್ತೇ ಆಯ್ತಿಲ್ಲ.
ಸೊ ಚೇಲಾವರ ಕಬ್ಬೆ ರೋಡಲ್ಲಿ ಇದ್ದೀವಿ. ನಮ್ಮ R N five boys late ಆಗಿದ್ದ ಕಾರಣ ನಿಂತ್ಕೊಂಡಿದ್ದೀವಿ ನಾವೆಲ್ಲರೂ. ವೇಟ್ ಮಾಡ್ತಾ ಇದ್ದೀವಿ ಅವರಿಗಾಗಿ. ಅವ್ರು ಎಷ್ಟೊತ್ತಿಗೆ ಬರ್ತಾರೋ ಅಂತ ಗೊತ್ತಿಲ್ಲ. ಬರ್ತಿದ್ದಾರೆ ಅನಿಸುತ್ತೆ. ಹಾಂ, ಬಂದರು ಬಂದರು. ಆರ್ ಎನ್ ಫೈವ್ ಬಂತು ಬಂತು. ಯಾಕೋ ಇಷ್ಟು ಲೇಟ್ ಮಾಡ್ತೀರಾ? ಸರಿ ಹೊರಡೋಣ. ಅಮ್ಮ ಜೊತೆಗೆ ಬಾ, ಬನ್ನಿ ಹೊರಡೋಣ. Let's go.
ಸೊ ಈ ಪ್ಲೇಸಲ್ಲಿ ಸುಮ ತುಂಬ ಆನೆ ಇದೆ, ಆನೆನೂ ಇದೆ, ಆಮೇಲೆ ಒಂದೊಂದ್ಸಲಿ ಹುಲಿನೂ ಬಂದಿದ್ದುಂಟು ಇಲ್ಲಿ ಈ ಜಾಗದಲ್ಲಿ. ಸೊ ಕೇರ್ಫುಲ್ಲಾಗಿ ನೋಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕು.
ಸೊ ಫಾಲ್ಸ್ ಸೌಂಡ್ ನಿಮಗೆ ಕೇಳಿಸ್ತಾ ಇರ್ಬೋದು, ಫಾಲ್ಸ್ ಮುಂದೆ ಇದೆ. ಇಲ್ಲಿ ಹಾಗೆ ಒಂದು ಜರಿ ಹರಿತಾ ಇದೆ. ಹೋದ್ಸಲ ಗಾಡಿ ಪಾರ್ಕ್ ಮಾಡಿ ಹಾಗೆ ಮುಂದೆ ನಡ್ಕೊಂಡು ಹೋಗ್ತಿದ್ದಾರೆ. ಬನ್ನಿ ಹೋಗೋಣ. ಅದೇನೋ ಬ್ರಿಡ್ಜ್ ಇದೆ ಅಂತೆ, ನಮ್ಮ ನಿರ್ಮಿತ್ ಹೇಳಿದ್ದಾನೆ. ನೋಡೋಣ ಏನಿದೆ ಅಂತ.
ನೋಡ್ಕೊ, ಹಿನ್ನಡಿ ಹಿನ್ನಡಿ, ಅಡ್ಡ ನಡಿ ಅಡ್ಡ ನಡಿ. ಹಾ,
ಎಲ್ಲರದು ಜಾರ್ತಿದೆ ಅಂತ ಹೇಳ್ತಿದ್ದಾರೆ. ಕೃತಿ ಕೃತಿ ಫೋನ್ ಕೊಡು. ಕ್ಲಿಪ್ ಮಾಡ್ತೀಯಾ?
ಏನು?
ಕ್ಲಿಪ್ ಮಾಡ್ತೀಯಾ ಅಂತ.
ಹ್ಞೂ, ಮಾಡ್ತೀನಿ.
ಸರಿ ಆಯ್ತು. ಓ ನೀರು ನೋಡಿ ಹೇಗಿದೆ ಅಂತ, ಹೇಗಿದೆ, ಹೇಗೆ ಹರಿತಿದೆ. ಹ್ಞೂ ಸಖತ್ತಾಗಿದೆ ಮಾತ್ರ.
ಹೊರಗಡೆ ಉಂಟು
ಹ್ಮ್ ಬಾಯ್ಸ್ ಎಲ್ಲ ಫುಲ್ ಪೀಸ್ ಆಗಿ ಮಲಗಿ ನೀರನ್ನ ನೋಡ್ತಿದ್ದಾರೆ.
ಪೂರ್ತಿ
ಮಳೆ ಬೇರೆ ಬರ್ತಿದೆ.
ರೇನ್ ಕೋಟ್ ಇರ್ಲಿಲ್ವಾ?
ಎಲ್ಲಿದೆ? ನಾವೆಲ್ಲ ಅದನ್ನೆಲ್ಲ ತಗೊಂಡೇ ಇಲ್ಲ.
ಓ ಸನ್ನಿ ಫೋನನು ಥಮ್ಸ್ ಅಪ್ ಎಲ್ಲ ತೋರಿಸ್ತಿದ್ದಾರೆ. ಬಾಯ್ಸ್ ನೋಡ್ತಿದ್ದಾರೆ.
ಏನು?
ಸೊ ಇದೊಂದು ಫಾಲ್ಸ್ ಆಯಿತು. ಯಾರೋ ಇದು ಪ್ಲಾಸ್ಟಿಕ್ ಹಾಕಿರೋದು. ಇದೊಂದು ಫಾಲ್ಸ್ ಆಯಿತು. ನೆಕ್ಸ್ಟ್ ಇವಾಗ ಮೇಲೆ ಹೋಗ್ತೀವಿ. ಬಂದೆ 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 ಬಂದೆ. ಬಾಯ್ಸ್ ಎಲ್ಲ ಡಿಸ್ಕಸ್ ಮಾಡ್ತಿದ್ದಾರೆ. ನೆಕ್ಸ್ಟ್ ಮುಂದೆ ಹೋಗೋಣ. ಆಯಿತು, ಕೂತ್ಕೋ ಕೂತ್ಕೋ. ನಮ್ಮ ನಿರ್ಮಿತನ ತಗೊಳ್ತಾನೆ ಅಂತ ಗಾಡಿನ, ನಮ್ಮ ಲೀಸಾನ. ನಾವು ಆರಾಮಾಗಿ ಹಿಂದೆ ಕೂತ್ಕೊಂಡು ಬೆಚ್ಚಿಗೆ ಕೂತ್ಕೊಬಿಡೋಣ. ಅಪ್ಪ ಆಯ್ತಣ್ಣ, ರೈಟ್ ರೈಟ್.
ಓಹೋ, ಕಾಣಿಸ್ತು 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 ಕಾಣಿಸ್ತು. ಅಲ್ಲಿ ನೋಡಿ ಫಾಲ್ಸ್ ತೋರಿಸ್ಕೊಡ್ತೀನಿ, ಚೇಲಾವರ ಫಾಲ್ಸ್ ಅಲ್ಲಿ ಲೆಫ್ಟಲ್ಲಿ. ಓ ಓ
ಇಲ್ಲ ರೈಟ್ರಿಗೆ ನೀರಿದೆ ನೋಡಿ.
ವಾಟರ್ ನೋಡ್ಬೋದು ಇಲ್ಲಿ. ಸೈಡ್ ಹಾಕು ಸೈಡ್ ಹಾಕು ಸೈಡ್ ಹಾಕು ಸೈಡ್ ಹಾಕು. ಇಲ್ಲೂ ಒಂದು ಫಾಲ್ಸ್ ಇದೆ, ಇಲ್ಲೂ ಸಖತ್ತಾಗಿ ಹರಿತಿದೆ. ಚೇಲಾವರ ಫಾಲ್ಸ್ ನೋಡಿ ಹೇಗೆ ಹರಿತಿದೆ ಅಂತ. ಬಾಯ್ಸ್ ಎಲ್ಲ ಇಲ್ಲೇ ನಿಲ್ಸಿದಾರೆ.
ನಂಗೂ ಗೊತ್ತಿಲ್ಲ, ಇವನ್ಗೂ ಗೊತ್ತಿಲ್ಲ. ಇಲ್ಲ ಪೆಟ್ರೋಲ್ ಹಾಕೊಂಡ್ ಬರ್ತಿದ್ವಿ.
ಪೆಟ್ರೋಲ್ ಇದೆ, ಕೊಡ್ತೀನಿ ನಾನು.
ಸರಿ ಬಾ, ಹೆಂಗ ಅಡ್ಜಸ್ಟ್ ಮಾಡ್ತೀವಿ ಬಾ.
ಸಿಕ್ಕಾಕೊಳ್ಳಿ ನಾನು ಹೇಳ್ತಿದ್ದಾನೆ.
ಓ, ನನಗೂ ಅಷ್ಟೇ ಎಕ್ಸಾಮ್ ಬೇರೆ ಇದೆ ನಾಳೆ.
ಫೇಲ್ ಆಗದವರುಂಟೆ ಚೊಂಬೇಶ್ವರ, ಪಾಸಾಗಿ ಏನ್ ಮಾಡ್ಲಿ ಒಂದೇ ಸಲ.
ಡಿಸ್ಕಷನ್ ಮಾಡ್ತಿದ್ದಾರೆ. ಅಮ್ಮ, ಯಾರ ಗಾಡಿ ಓಡ್ಸೋಕ್ಕೆ ಬರಲ್ಲ, ಗಾಡಿ ಹಾಕ್ಬಿಟ್ಟ ಗುರು. ಅವನ್ನ ಕಿಕ್ ಮಾಡ್ಕೊಂಡು ಜೀವನ ಪೂರ್ತಿ ಕಿಕ್ ಮಾಡೋದೇ ಆಯಿತು. ಮೈಸೂರಲ್ಲೂ ಕಿಕ್ ಮಾಡ್ತಾನೆ, ವಿರಾಜಪೇಟೆಲ್ಲಿ ಬಂದು ಕಿಕ್ಕೇ ಮಾಡ್ತಿದ್ದಾನೆ ಸಂದೀಪ್.
വെണ്ണില ചന്ദനക്കിണ്ണം പുന്നമടക്കായലിൽ വീ
ಹ್ಞೂ ಇನ್ನೊಂದು ವಾಯ್ಸ್ ನಿಲ್ಲಿಸ್ತಿದ್ದಾರೆ. ಸೊ ನಮಗೆ ಟಿ ವಿ ಒನ್ ಅವ್ರು ಬಂದು ಸಿಕ್ಕಿದ್ದಾರೆ, ನ್ಯೂಸ್ ಅವ್ರು ಸಿಕ್ಕಿದ್ದಾರೆ. ನಮ್ಮ ಬಾಯ್ಸ್ನ ಎಲ್ಲ ನಮ್ಮ ಬಾಯ್ಸ್ಗೆಲ್ಲ ಟಿ ವಿ ಒನ್ ಅವ್ರು ಇವರು, ನಮ್ಮ ಕೊಡಗು ಅವರೇ ಟಿ ವಿ ಒನ್ ಅವರು. T V one news channel ಇದೆ.
ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂದ್ಬಿಡು.
ಹಾಂ
ಹೋಗು ಹೋಗು ಹೋಗು.
ಹಾಂ ಹಾಂ ಆಯ್ತಾಯ್ತು. ಹಾಂ,
A few inches later.
thank you sir. So ನಾನು ಒಂದು ಇಂಟರ್ವ್ಯೂ ಕೊಟ್ಟೆ ಫ್ರೆಂಡ್ಸ್, ಏನೋ ಹೇಳಿದ್ರು ಇಂಟರ್ವ್ಯೂ ಕೊಡಪ್ಪ ಅಂತ, ಹಾಗೆ ಒಂದು ಕೊಟ್ಟೆ.
ಸೊ ಆ ಇಂಟರ್ವ್ಯೂ ಕೊಟ್ಟಿದ್ದ ವೀಡಿಯೋ ನೋಡಬೇಕಂದ್ರೆ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಇದೆ, ಅದನ್ನ ಕ್ಲಿಕ್ ಮಾಡಿ. ಸೊ ಅದರಲ್ಲಿ ವೀಡಿಯೋ ಇರುತ್ತೆ, ಟಿ ವಿ ಒನ್ ಕೊಡಗು ಅವ್ರದ್ದು ವೀಡಿಯೋ ಸಿಗುತ್ತೆ ನಿಮಗೆ.
ನಿಮಿಷ.
Nine six nine six three double two three zero one double nine.
Number ಬೇಕಂತೆ, number ಕೊಡೋ.
ನಾಳೆ ಕಳ್ಸಿ. Okay okay sir.
Okay sir, thank you. ನಂಗೆ ಕಳಿಸ್ಬಿಡಾಯ್ತಾ?
Okay okay okay.
ಆಯ್ತು ಆಯ್ತು ಆಯ್ತು. ಸೊ ಸ್ವಲ್ಪ ಮೇಲೆ ಹತ್ತಾ ಇದ್ದೀವಿ. ಸ್ವಲ್ಪ ಗರ್ಲ್ಸ್ ನೋಡ್ಬೋದು ಈ ಚಳಿಯಲ್ಲಿ ಇಲ್ಲಿ ಮೇಲೆ ತನಕ ಬಂದಿದ್ದಾರೆ. ಒಳ್ಳೆ ಅಡ್ವೆಂಚರ್ಸ್ ಗರ್ಲ್ಸ್ ಅಂದ್ಕೊಳ್ತೀನಿ ಅವರು. ಬಾಯ್ಸ್ ನೋಡಿ ಹೇಗೋಯ್ತಿದೆ ಅಂತ, ನೋಡಿ ಹೇಗಿದೆ ಅಂತ. ಇಲ್ಲಂತೂ ಪಕ್ಕಾ ಲೀಚ್ ಇರೋದು ಗ್ಯಾರಂಟಿ. ಅಂದ್ರೆ ಹೋಯ್ತಾ ಇದ್ದೀವಿ, ಬನ್ನಿ ಮುಂದೆ ಹೋಗೋಣ. ಹೆಲ್ಮೆಟ್ ಹಾಕೊಂಡು ಹೋಗ್ತಿದ್ದೀನಿ ಫ್ರೆಂಡ್ಸ್ ನಾನು, ಯಾಕಂದರೆ ಕೊಡೆ ಎಲ್ಲ ಏನಿಲ್ಲ, ತಲೆ ಚಂಡಿ ಆಗ್ಬಾರ್ದಲ್ಲ ಶೀತ ಆದರೆ ಆಮೇಲೆ ಗೊತ್ತಲ್ಲ ಮೈಸೂರಲ್ಲಿ ಶೀತ ಎಲ್ಲ ಒಬ್ಬನೇ ಇರೋದು, ಪಾಪ ಹುಡುಗ ಸರ್ವೈವ್ ಮಾಡೋದು ಕಷ್ಟ ಆಗುತ್ತೆ. ಅದಕ್ಕೆ ಬನ್ನಿ. ಓ ಫಕ್, ಸ್ವಲ್ಪ ಜಾರೋ ಥರ ಉಂಟು ಇಲ್ಲಿ, ಅಂದ್ರೆ ನೋಡಿಕೊಂಡು ಹೋಗ್ಬೇಕು. ಹ್ಮ್ ನೋಡಿ ಅಲ್ಲೊಂದು ಕಾಣಿಸ್ತಾ ಉಂಟು ಸ್ವಲ್ಪ. ಶೂಸ್ ಒಳಗೆಲ್ಲ ನೀರು ಹೋಯ್ತು ಉಂಟಲ್ಲ ಮಾರಾಯ. ನೋಡಿ ವಾಯ್ಸ್ ಕಮಿಂಗ್ ಇನ್. ಬನ್ನಿ ಫ್ರೆಂಡ್ಸ್, ಹಾಗೆ ಬಂದ್ವಿ the falls
ಅಲ್ಲಿ ಮೂರ್ ಜನ ಬರ್ಲಿಕ್ಕೆ ಆಗಲ್ಲ ಅವ್ನು.
ಬಂದ್ವಿ. This is the Chelavara falls for you all guys. ಹೇಗಿದೆ ಹೇಗಿದೆ ನೋಡ್ಕೊಳ್ಳಿ. ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಸೊ ಡೆಟಾಲ್ ಹಾಕೊಳ್ತಿದ್ದೇನೆ ನಾನು, ಸ್ವಲ್ಪ ಕಾಲನ್ನ ಹಂಗೆ ಕೆಳಗೆ ಮಾಡ್ಕೊಳ್ತೀನಿ ಗುರು. ಅಮ್ಮ thanks ನಾ
ಕೆಳಗೆ ಕಾಲಿಗೆ ಹಾಕೋ, ಪಕ್ಕ ಇರುತ್ತೆ ಒಂದೊಂದ್ಸಲ ಹತ್ತುತ್ತೆ.
Sandeep
ನಾ ಹೇಳಿಲ್ವಾ ಹತ್ತುತ್ತೆ ಹತ್ತುತ್ತೆ ಅಂತ.
Dettol boy,
ಎಲ್ಲ ರೆಡಿಯಾಗಿ ಬಂದು
Dettol
ಹೊಸ ಡೆಟಾಲ್, ಇದು ರಕ್ಷಣೆ ನೀಡುತ್ತೆ ವೈರಸ್ ಮತ್ತು
ಪ್ರಮೋಷನ್ಗೆ ನಮ್ಮ ಸಂದೀಪ್ ಡೆಟಾಲ್ ಪ್ರಮೋಟ್ ಮಾಡ್ತಿದ್ದಾನೆ. ಸೊ ಫ್ರೆಂಡ್ಸ್, ಟೈಮ್ ಆಗಿದೆ ಒಂದು ಸಿಕ್ಸ್ ಫಿಫ್ಟಿ ಏನೋ ಆಗಿದೆ. ಸೊ ಬೆಟ್ಟ ಮೇಲೆ ಹತ್ತಕ್ಕಾಗಲ್ಲ. ಸೊ ನಾವು ಹಾಗೆ ಬೆಟ್ಟ ಹತ್ರ ಹೋಗಿ ಜಸ್ಟ್ ನೋಡ್ಕೊಂಬರ್ತೀವಿ. ಹಾಂ, ಇನ್ನೊಂದು ಚಿಕ್ಕ ಫಾಲ್ಸ್ ಇದೆ ನೋಡಿ ಫ್ರೆಂಡ್ಸ್. ಕಾಣಿಸ್ತಾ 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 ಇಲ್ಲ, ಕಾಣಿಸ್ತಾ ಇಲ್ಲ. ಯಾರು ಬರೋ ವಾಟರ್ ಫಾಲ್ ಇದೆ. ನಮ್ಮ ಲೀಸಾ ನೋಡಿ ಇಲ್ಲಿ ನಮ್ಮ ಮಮ್ಮಿ ಫೋನ್ ಕರ್ಕೊಂಡು ಹೋಗ್ತಾ ಇದ್ದಾನೆ.
ಏನಾಯ್ತು? ಸಡನ್ ಆಗಿ ಈ ಕಾಡೆ ಮಟ್ಟ ಕಾಣ್ತು ನನಗೆ.
ಹಾಂ, ಕಬ್ಬೆ ಹತ್ರ ಬಂದಿದ್ದೀವಿ.
ಇಲ್ಲ, ಅವ್ರು ಬರ್ಲಿ, ಅವ್ರು ಹೋಗಿರೋಣ ಬಾರೋ.
ಒಳಗೆ ಹೋಗೋಣ ಬನ್ನಿ. ಓ ಫಾಕ್ ಕಾಫಿ ಏನೋ ಕಟ್ದಂಗೆ ಆಗ್ತಿದೆ ಫ್ರೆಂಡ್ಸ್ ಇದು ಏನು ಗೊತ್ತಿಲ್ಲ. ಸರಿ ಕೂತ್ಕೋ, ಕೂತ್ಕೊಳ್ತೀನಿ ನಾನು, ಕೂತ್ಕೊಳ್ತೀನಿ ನಾನು, ಕೂತ್ಕೋಬೇಕು. ಒಂದು ನಿಮಿಷ. ಓ ಅಮ್ಮ,
ಏ ಇಲ್ಲೇ ಫಾಲ್ಸು
ಓಹೋ ಹೋ, ಎಲ್ಲೆಲ್ಲಿ ನೋಡಿದ್ರೆ
ಗೊತ್ತದಲ್ಲ.
ಓಹೋ ಇದೆ ಕಬ್ಬೆ ವ್ಯೂ ಪಾಯಿಂಟ್ ಮೇಲೆ ಹೋಗೋಕ್ಕೆ ಆಗಲ್ಲ ಅನಿಸುತ್ತೆ, ಫುಲ್ ಫಾಗಿಂದ ತುಂಬಿದೆ. ನಾನು ಬೇರೆ ಕೆಸರು ಕೆಸರಾಗಿ ಹೋಗಿದ್ದೀನಿ. ಈಗ ನೋಡಿ, ಲಾಸ್ಟ್ ಟೈಮ್ ಆದಾಗ ಏನಾಯ್ತಲ್ಲ, ಇವಾಗ ನೋಡಿ ಎಷ್ಟಿದೆ ಅಂತ ಹೆಂಗಾಗಿದೆ. ಹಿಮಾಲಯನ್ ಪಾಯಿಂಟ್. ಸೊ ಸ್ವಲ್ಪ ಅಲ್ಲಿ ತನಕ ಹೋಗುವ ಅಂತಂದರು, ಅದಕ್ಕೆ ಹತ್ತಾ ಇದ್ದೀವಿ. ಫಾಗ್ ನೋಡ್ಬೋದು, ಏನಂದ್ರೆ ಏನು ಕಾಣಿಸ್ತಾ ಇಲ್ಲ. ಹಾಂ ನೋಡಿದೆ ಅಮ್ಮ, ಹತ್ತಾ ಇದ್ದೀವಿ, ಏನು ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್.
One eternity later.
Almost ಅಲ್ಲಿ ಹಾಫ್ ಬೆಟ್ಟಕ್ಕೆ ಹೋದ್ವಿ. ಫುಲ್ ಫಾಗ್ ಮತ್ತು ಟೈಮ್ ಆಗಿದ್ದ ಕಾರಣ ಫುಲ್ ಹೋಗೋಕ್ಕಾಗಿಲ್ಲ. ಸೊ ಬಾಯ್ಸ್ ಎಲ್ಲ ಕೆಳಗಿಳಿತಿದ್ದಾರೆ. ನಮ್ಮ ಗಾಡಿ ಅಲ್ಲಿದೆ, ಯಾವುದೋ ಜೀಪ್ ಹೋಯ್ತಾ ಇದೆ.
Six and a half hours later.
So eleven O clock ಆಗಿದೆ, ಲೆವೆನ್ ಓ ಕ್ಲಾಕ್ ಆಗಿದೆ. ಊಟ ಎಲ್ಲ ಮುಗಿಸ್ಕೊಂಡು ನಾವು ಸೊ ಅಲ್ಲಿಂದ ಬರುವಾಗ ಏನಾಯ್ತಂದರೆ ಹೆವಿ ಮಳೆ ಬರ್ತಿತ್ತು. ಸೊ ವ್ಲಾಗ್ ಮಾಡೋಕ್ಕಾಗಿಲ್ಲ. ಹಾಗೆ ಮನೆಗೆ ಬಂದು ಸ್ನಾನ ಎಲ್ಲ ಮಾಡಿಕೊಂಡು ಹೊರಗೆ ಊಟ ಮಾಡ್ತೀವಿ ಅಂತೇಳಿ ಬಿಟಂಗಾದ್ರಿರೋ ಸ್ವಲ್ಪ ಲೈಟ್ ಇಲ್ಲ ಇಲ್ಲಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಬಿಟ್ಟಂಗಾಲದಲ್ಲಿರೋ ಹಟ್ ಹಟ್ ರೆಸ್ಟೋರೆಂಟ್ ನೀವೆಲ್ಲ ನೋಡಿರ್ತೀರಾ, ವಿರಾಜಪೇಟೆ, ಗೋಣಿಕೊಪ್ಪ, ಕೂರ್ಗಲ್ಲಿರೋರೆಲ್ಲರೂ ಈ ರೆಸ್ಟೋರೆಂಟ್ನ. ಇಲ್ಲಿ ಬಂದಿದ್ದೀವಿ. ಇಲ್ಲಿ ಬಂದು ತಿಂಡಿ ಮಾಡಿ ಇವಾಗ ಮನೆಗೆ ಹೋಗ್ತಿದ್ವಿ. ಮನೆಗೆ ಹೋಗಿ ನಿದ್ದೆ ಮಾಡೋದು. ನಾಳೆ ಮೈಸೂರು ಹೋಗ್ತೀವಿ. Five A M back to Mysuru. Okay, full ಕತ್ಲೆ ಇದೆ, ಏನು ಕಾಣಿಸ್ತಿಲ್ಲ ಅಂದ್ಕೊಳ್ತೀನಿ. So this was the vlog. Okay okay friends, ನೀವು ಬೆಳಗ್ಗೆ ನೋಡ್ತಿದ್ದೀರಾ, ಸಂಜೆ ನೋಡ್ತಿದ್ದೀರಾ, ರಾತ್ರಿ ನೋಡ್ತಿಲ್ಲ ಗೊತ್ತಿಲ್ಲ, but it's time to say good night. Hi, bye bye, take care. This is A D Vlogs signing off. Bye bye.